ನಿಮ್ಮ ನಿರ್ಗತಿಕ ಲೈಫ್ ಎಲ್ಲಿಗೆ ಬಂತು ಸರ್?
ನಿರ್ಗತಿಕ ಲೈಫ್ ಅಂದರೆ ನಿರ್ಗತಿಕ ಅಂತ ಪದ ಯಾಕೆ ಯೂಸ್ ಮಾಡಿದ್ರಿ?
ಲೈಫ್ ಅಂದರೆ ನಿಮ್ಮ ಲೈಫ್, ಓವರ್ ಆಲ್ ಲೈಫು ಹೇಗೆ? ನಿರ್ಗತಿಕ ಅಂತಂದರೆ ಅಲ್ಲ, ಒಂದು ನಿರ್ದಿಗಂತ, ನಿರ್ಗ ಅಂದರೆ ನಿರ್ಗ
ಗತಿ ಇಲ್ದವನು. ನಿರ್ಗತಿಕ ಅಂದರೆ ಗತಿ ಇಲ್ದವನು ಅಂತ. ಇದು ಬಿಜೆಪಿಯ ಭಾಷಾ ಪ್ರಯೋಗ.
ನಿರ್ sorry sir, no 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 sir, ಯಾವ ಪಕ್ಷದ ಅಲ್ಲ.
ಅದೇ ಮೊನ್ನೆ ನಿರ್ದಿಗಂತಕ್ಕೆ ಅದೇನೋ ಸರ್ಕಾರದಿಂದ ಹಣ ತಗೊಂಡಿದ್ದೀವಿ ಅಂತ ಬಿ ಜೆ ಪಿಯವರು ಶುರು ಮಾಡಿದ್ರು. ಅವ್ರಿಗೆ ಹೇಳಿದೆ, ಬಾಯಿಗೆ ಬಂದಂಗೆ ಬೊಗಳೋ ನೀವು, ಎಷ್ಟು ಕೋಟಿ, ಯಾರು, ಎಲ್ಲಿ, ಯಾವಾಗ ಕೊಟ್ಟರು ಅಂತ ಪುರಾವೆ ಜೊತೆ ಮಾತಾಡಿ. ಕೆಸರಾಕ್ತೀರಿ, ತೊಳ್ಕೊಳಕ್ಕೆ ನನಗೆ ಎರಡು ದಿನ ಬೇಕು. ನಿಮ್ಗೆ ಕೆಸರು ಹಾಕೋದಷ್ಟೇ ಕೆಲಸ. ಪ್ರೂವ್ ಮಾಡ್ರಿ, ಪ್ರೂವ್ ಮಾಡಿ. ಕೋಟ್ಯಾಂತರ ರೂಪಾಯಿ ಹಾಕಿ ನಿರ್ದಿಗಂತ ಮಕ್ಕಳ ರಂಗಭೂಮಿ ಮಾಡೋದಕ್ಕೆ ಸರ್ಕಾರದ ನಲವತ್ತು ಸಾವಿರ ರೂಪಾಯಿ ತಗೊಳಕ್ಕೆ ನನ್ನ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ದಯವಿಟ್ಟು ಇಂಥವ್ರಿಗೆಲ್ಲ ಮಾತಾಡ್ತಿರ್ತಾರೆ, ಅದಕ್ಕೆಲ್ಲ ನಾವು ಉತ್ತರ ಕೊಟ್ಕೊಂಡು ಕೂತ್ಕೊ.
ನಿಮ್ಮ ನಿರ್ಗತಿಕ ಲೈಫ್ ಎಲ್ಲಿಗೆ ಬಂತು ಸರ್?
ನಿರ್ಗತಿಕ ಲೈಫ್ ಅಂದರೆ ನಿರ್ಗತಿಕ ಅಂತ ಪದ ಯಾಕೆ ಯೂಸ್ ಮಾಡಿದ್ರಿ?
ಲೈಫ್ ಅಂದರೆ ನಿಮ್ಮ ಲೈಫ್, ಓವರ್ ಆಲ್ ಲೈಫು ಹೇಗೆ? ನಿರ್ಗತಿಕ ಅಂತಂದರೆ ಅಲ್ಲ, ಒಂದು ನಿರ್ದಿಗಂತ, ನಿರ್ಗ ಅಂದರೆ ನಿರ್ಗ
ಗತಿ ಇಲ್ದವನು. ನಿರ್ಗತಿಕ ಅಂದರೆ ಗತಿ ಇಲ್ದವನು ಅಂತ. ಇದು ಬಿಜೆಪಿಯ ಭಾಷಾ ಪ್ರಯೋಗ.
sorry sir, no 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 sir, ಯಾವ ಪಕ್ಷದ ಅಲ್ಲ.
ಅದೇ ಮೊನ್ನೆ ನಿರ್ದಿಗಂತಕ್ಕೆ ಅದೇನೋ ಸರ್ಕಾರದಿಂದ ಹಣ ತಗೊಂಡಿದ್ದೀವಿ ಅಂತ ಬಿ ಜೆ ಪಿಯವರು ಶುರು ಮಾಡಿದ್ರು. ಅವ್ರಿಗೆ ಹೇಳಿದೆ, ಬಾಯಿಗೆ ಬಂದಂಗೆ ಬೊಗಳೋ ನೀವು, ಎಷ್ಟು ಕೋಟಿ, ಯಾರು, ಎಲ್ಲಿ, ಯಾವಾಗ ಕೊಟ್ಟರು ಅಂತ ಪುರಾವೆ ಜೊತೆ ಮಾತಾಡಿ. ಕೆಸರಾಕ್ತೀರಿ, ತೊಳ್ಕೊಳಕ್ಕೆ ನನಗೆ ಎರಡು ದಿನ ಬೇಕು. ನಿಮ್ಗೆ ಕೆಸರು ಹಾಕೋದಷ್ಟೇ ಕೆಲಸ. ಪ್ರೂವ್ ಮಾಡ್ರಿ, ಪ್ರೂವ್ ಮಾಡಿ. ಕೋಟ್ಯಾಂತರ ರೂಪಾಯಿ ಹಾಕಿ ನಿರ್ದಿಗಂತ ಮಕ್ಕಳ ರಂಗಭೂಮಿ ಮಾಡೋದಕ್ಕೆ ಸರ್ಕಾರದ ನಲವತ್ತು ಸಾವಿರ ರೂಪಾಯಿ ತಗೊಳಕ್ಕೆ ನನ್ನ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ದಯವಿಟ್ಟು ಇಂಥವ್ರಿಗೆಲ್ಲ ಮಾತಾಡ್ತಿರ್ತಾರೆ, ಅದಕ್ಕೆಲ್ಲ ನಾವು ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗ್ಬೋದು.